ಚಾರುಬಾಲ ಕನ್ಯಾ ಚಾರುಬಾರ ಕನ್ಯಾಪುರವರ ನಿಲಯ ಪ್ರಕಂಡು ಜರುಷಿವರ ಸಾರ ಮಂತ್ರ ಸ್ಥಾಪಿತ ಮಂಗಲ ಕಲಯ ನರಕ ಪಿತ ಬಲಾರಸ ಸಾರಕ ಪಿತ್ತ ಬಲೋರಸ ಭುಜಗ ವೀರ ಲಕ್ಷ್ಮೀ ನಾರಾಯಣ ಸಕಲುತ ಸಾರಕ ಪಿತ್ತ ಬಲೋರಸ ಭುಜಗ ವೀರ ಲಕ್ಷ್ಮೀ ನಾರಾಯಣ ಸಕಲುತ ನರಕ ಪಿತ್ತ ಬಲೋರಸ ಸಾರಕ ಪಿತ್ತ ಬಲೋರಸ ಭುಜಗ ವೀರ ಲಕ್ಷ್ಮೀ ನಾರಾಯಣ ಜಗದುತ ವಾರಣ ವದನ ತ್ರೈಲೋಕ ಸುಮೋಹನ ವಾರಣ ವದನ ಬಂದು ಬಾಧರು ರೇಧೆ ವೀರ ಬಂದು ಬಾಧನು ರಸವ್ಯಾರ ಮೂರಾಂಧಕಾನಂದು ಜಮ್ಮಡಿಗೆಯನ ಮನುವಧನು ರಸವ್ಯಾರ ಮೂರಾಂಧಕನಂದು ಜಮ್ಮಡಿಗೆಯನು ಚೆನ್ನಾದಿ ಬೆಳೆದು ಕಪ್ಪರದಾರು ದುರಗವೋ ಚನ್ನದಿ ಪಿಡಿದು ಜಪ್ಪರದಾಲು ದೊರಗವೋ ಮುಂದರಿಯುತ ಭೀಷ್ಮನು.
ಪಾರ್ಥ, ಹದಿನೆಂಟು ದಿನ ಮಹಾಭಾರತ ಮಹಾಸಂಗ್ರಾಮವೊಂದು ಘೋಷಿಸಲ್ಪಟ್ಟ ಹಾಗೆ ಇಂದಿಗೆ ಎಂಟು ದಿನಗಳು ಕೊನೆಗೊಂಡು ಹೋಗಿ ಒಂಬತ್ತನೇ ದಿನ ಪ್ರಾರಂಭವಾಗಿದೆ. ಭೀಷ್ಮರು ತಮ್ಮ ಮಹದಾದಂತಹ ಅತ್ಯಾಶೆಯಿಂದ ಯುದ್ಧೋತ್ಸಾಹದಲ್ಲಿ ತನ್ಮಯರಾಗಿದ್ದಾರೆ.
ಹಾಗಾದರೆ ಈ ಎಂಟು ದಿವಸಗಳಲ್ಲಿ ನಾವೆಂತಹ ಮಹತ್ ಕಾರ್ಯವನ್ನು ಸಾಧಿಸಿದ ಹಾಗಾಗಲಿಲ್ಲ. ಎಂಟು ದಿವಸಗಳಿಂದಲೂ ಭೀಷ್ಮಾಚಾರ್ಯರ ಸೇನಾಧಿಪತ್ಯದಲ್ಲಿ ಏಕಮುಖವಾಗಿ ಯುದ್ಧ ಮುನ್ನಡೆಯುತ್ತಾ ಇದೆ. ಹಾಗಾಗಿ ಅಂತಹ ಭೀಷ್ಮಾಚಾರ್ಯರನ್ನ ನಾವು ಸೋಲಿಸುವುದಕ್ಕೆ ಪ್ರಯತ್ನ ಮಾಡಬೇಕು. ಅದೋ ನೋಡು, ಇವತ್ತು ಸಹ ಭೀಷ್ಮಾಚಾರ್ಯರು ಏಕಮುಖವಾಗಿ ರಥವೇರಿ ನಮ್ಮೆಡೆಗೆ ಸಾರಿ ಬರುತ್ತಾ ಇದ್ದಾರೆ. ಬಂದಂತಹ ಭೀಷ್ಮಾಚಾರ್ಯರನ್ನು ಎದುರಿಸುವುದು ನಮ್ಮ ಕರ್ತವ್ಯ. ಆದ ಕಾರಣ ಭೀಷ್ಮಾಚಾರ್ಯರು ನಮ್ಮೆದುರಿನಲ್ಲಿ ಏನಾದರೂ ಮಾತನಾಡುವುದಕ್ಕೆ ಪ್ರಯತ್ನಿಸಿದರೆ ನಿನ್ನ ಯುದ್ಧಕ್ಕೆ ಸ್ವಲ್ಪ ವಿರಾಮ ಕೊಡಬೇಕಾದೀತು. ಆದ್ದರಿಂದ ನಮ್ಮ ಈ ರಥವನ್ನು ಭೀಷ್ಮಾಚಾರ್ಯರತ್ತ ಮುನ್ನುಗ್ಗಿಸಿಕೊಂಡು ಹೋಗೋಣ.
ಮುರಹರನನು ನೋಡಿ ನಗುತ್ತ ಮುರಹರನನು ನೋಡಿ ನಗುತ್ತ ಗಂಗೆಯರು ಹೆಲನರ ಪೊರೆಯುವರೆ ಗಂಗೆಯರು ಹೆಲನಾರ ಪೊರೆಯುವರೆ. ನಿರತ ವ್ಯಾಮೋಹಗಳೆಷ್ಟಿರಬಹುದೀತ ನಿರತ ವ್ಯಾಮೋಹಗಳೆಷ್ಟಿರಬಹುದೀತ ನಿರತ ವ್ಯಾಮೋಹಗಳೆಷ್ಟಿರಬಹುದೀತ ಎನ್ನುತ್ತಾಗ ಬೇಳಿದಾರೋ. ನಿರತ ವ್ಯಾಮೋಹಗಳೆಷ್ಟಿರಬಹುದೀತ ಎನ್ನುತ್ತಾಗ ಬೇಳಿದನೋ.
ಜಗನ್ನಿಯಾಮಕನ ರಥ ನನ್ನ ಮುಂಭಾಗಕ್ಕೆ ಬಂದು ನಿಂತಿದೆ. ಕೌಸ್ತುಭಧಾರಿಯಾಗಿರಲ್ಪಟ್ಟಂತಹ ಈ ಕೃಷ್ಣನು ಇವತ್ತು ನೋಡಬಾರದೆ ಪಾರ್ಥನ ರಥದಲ್ಲಿ ವಿರಾಜಮಾನನಾಗಿದ್ದಾನೆ. ಹಾಗಾದರೆ ಭಕ್ತರಿಗಾಗಿ ತನ್ನನ್ನೇ ತೊಡಗಿಸಿಕೊಳ್ಳುವಂತಹ ಈ ಮೂರ್ತಿ ತನ್ನ ಮೂಲವನ್ನೂ ಮರೆತು ಯಾವ ಕಾರ್ಯವನ್ನಾದರೂ ಗೈಯುವ ಸಾಮರ್ಥ್ಯ ಇರುವುದರಿಂದಲ್ವೇ ಇವನನ್ನು ಭಕ್ತಜನ ಪೋಷಕ ಅಂತ ಕರೆದದ್ದು. ಹಾಗಾದರೆ ನಾನೂ ಒಬ್ಬ ಭಕ್ತನಾಗಿ ನನ್ನದ್ದಾಗಿರಲ್ಪಟ್ಟಂತಹ ಭಿನ್ನಹವನ್ನು, ನನ್ನ ಮನದಾಳದಲ್ಲಿರುವಂತಹ ಪ್ರಶ್ನೆಯನ್ನು ಅವನಲ್ಲಿ ಕೇಳಿ ಅವನಿಂದ ಉತ್ತರ ಪಡೆಯುವುದಕ್ಕಾಗಿ ಪ್ರಯತ್ನ ಮಾಡ್ತೇನೆ. ಓ ಚಿನ್ಮಯ,
ಚಿನ್ಮಯನಲಾಲಿಪುದು ಆ
ಕೃಷ್ಣ,
ಭೀಷ್ಮಾಚಾರ್ಯ,
ಭೂಮಿಯ ಮೇಲೆ ಬಹುಕಾಲದಿಂದ ಬದುಕಿ ಬಂದಿರುವವನು ನಾನು.
ಹ್ಮ್.
ಹತ್ತು ಹಲವು ಏಳು ಬೀಳುಗಳನ್ನು ಕಂಡಿದ್ದೇನೆ.
ಓ.
ಅಷ್ಟೇ ಅಲ್ಲ, ವಿವಿಧವಾದಂತಹ ಅನುಭವವನ್ನು ಹೊಂದಿದ್ದೇನೆ.
ಹ್ಮ್.
ಆದರೂ ಸಹ ನನ್ನ ಮನಸ್ಸಿಗೆ ನಿಲುಕಲಾರದಂತಹ ಒಂದು ಪ್ರಶ್ನೆ ಇನ್ನೂ ಪ್ರಶ್ನೆಯಾಗಿಯೇ ಉಳಿದಿದೆಯೇ ವಿನಃ ಉತ್ತರವನ್ನು ಕಂಡುಕೊಳ್ಳುವುದಕ್ಕೆ ನನ್ನಿಂದ ಆಗಲಿಲ್ಲ.
ಹ್ಮ್ ಓಹೋ.
ನಿನ್ನಂತಹ ಒಬ್ಬ ಸಮರ್ಥ ವ್ಯಕ್ತಿ ಸಮ್ಮುಖಕ್ಕೆ ಬಂದಿದ್ದಾನೆ ಅಂತ ಆದವಾಗ ಆ ಪ್ರಶ್ನೆಗೆ ಉತ್ತರ ತಿಳಿದೀತು, ದೊರಕೀತು ಎನ್ನುವಂತಹ ಆಸೆಯಿಂದ ನಿನ್ನನ್ನು ಕೇಳ್ತಾ ಇದ್ದೇನೆ.
ಹ್ಮ್. ಹ್ಮ್. ಓ.
ಕೃಷ್ಣ, ಪ್ರಪಂಚದಲ್ಲಿ ಪಾಪ ಮತ್ತು ಪುಣ್ಯ ಎನ್ನುವುದನ್ನು ನಾವು ಎರಡು ಪಕ್ಷವಾಗಿ ನೋಡ್ತೇವೆ.
ಹ್ಮ್. ಹ್ಮ್.
ಅದನ್ನೇ ವ್ಯವಹಾರದಲ್ಲಿ ಧರ್ಮ ಮತ್ತು ಅಧರ್ಮ ಅಂತ ನಾವು ತೀರ್ಮಾನಿಸಿ ಆಗಿದೆ. ಪ್ರಪಂಚದಲ್ಲಿ ಪಾಪಾತ್ಮನೊಬ್ಬವನು ನಾಡಿನಲ್ಲಿಯೇ ಇದ್ದರೂ ಸಹ ಕಾಡಿನ ಕಷ್ಟವನ್ನು ಅನುಭವಿಸ್ತಾನೆ, ದುಃಖವನ್ನು ಪಡ್ತಾನೆ. ಅದೇ ಪುಣ್ಯವಂತ ಕಾಡಿನಲ್ಲಿಯೇ ವಾಸವಾಗಿದ್ದರು ನಾಡಿನ ಸುಖವನ್ನು ಅನುಭವಿಸ್ತಾನೆ, ಆನಂದಿಸ್ತಾನೆ. ಹಾಗಾದರೆ ಇದಕ್ಕೆ ದೃಷ್ಟಾಂತವಾಗಿ ನಾನು ಇಟ್ಟುಕೊಂಡಂತಹ ವಿಚಾರ ಏನು? ನಮ್ಮವನೇ ಆಗಿರಲ್ಪಟ್ಟಂತಹ ಸುಯೋಧನ ನಿನ್ನ ನಿನ್ನನ್ನು ಅಪೇಕ್ಷಿಸಿ ದ್ವಾರಾವತಿಗೆ ಹೊರಟಿದ್ದ. ನಿನ್ನನ್ನು ಯುದ್ಧಕ್ಕಾಗಿ ಪಡೆಯುವುದೇ ಅವನ ಇಚ್ಛೆಯಾಗಿತ್ತು. ಹಾಗೆ ಹೊರಟಾವಾಗ ನಿನ್ನೊಡನೆ ಮಾತನಾಡುವಂತಹ ಸಂದರ್ಭದಲ್ಲಿ ಅವನು ಯಾದವರ ಮೂರಕ್ಷೋಹಿಣಿ ಸೇನೆಯನ್ನು ಪಡೆಯುವುದರಲ್ಲಿ ಸಂತೃಪ್ತನಾದ, ಹಿಂತಿರುಗಿದ. ಆದರೆ ಮುಂದಿನ ಯೋಚನೆ ಇರುವಂತಹ ಪಾರ್ಥ ನಿನ್ನನ್ನೇ ನಂಬಿ ಚಕ್ರ ಭಂಡಾರಿಸಿತು ಅಂತ ಹೇಳಿದರೂ ಸಹ ತನ್ನ ಕಾರ್ಯವನ್ನು ಬಿಡದೆ ನಿನ್ನನ್ನು ಪಡೆದುಕೊಂಡು ಹೊರಟ. ಹಾಗಾದರೆ ಇಲ್ಲಿ ನಡೆದಂತಹ ಕಥೆ ಏನು ಎನ್ನುವುದನ್ನು ನಾನು ವಿಶ್ಲೇಷಿಸಿದವಾಗ ನನಗೆ ಗೊತ್ತಾಗುವುದು ಇಷ್ಟೇ. ಸುಯೋಧನ ಬುದ್ಧಿಯ ಹಿಂದೆ ಅವನ ಅದ್ದಾದಂತಹ ಪೂರ್ವದ ಕರ್ಮ ಈ ರೀತಿ ಪ್ರೇರೇಪಿಸಿ ಯಾವುದನ್ನು ಕೇಳಬೇಕೋ ಅದನ್ನು ಕೇಳದಂತೆ ಮಾಡಿತು ಅಂತ ನಾನು ತೀರ್ಮಾನಿಸ್ತೇನೆ. ಯಾಕೆಂದ್ರೆ ಬುದ್ಧಿವಂತರು ಬುದ್ಧಿವಂತರು ಹೇಳಿದಂತಹ ಮಾತು ಅದು. ಬುದ್ಧಿ ಯಾವತ್ತೂ ಕರ್ಮವನ್ನು ಅನುಸರಿಸ್ತದೆ ಎನ್ನುವುದನ್ನು ನಾನು ತಿಳಿದುಕೊಂಡವನು. ಆ ಕರ್ಮದ ವ್ಯಾಪ್ತಿ ಎಷ್ಟು ಎನ್ನುವುದೇ ನನಗೆ ಸಮಸ್ಯೆಯಾದಂತಹದ್ದು. ಯಾಕೆಂದರೆ ಜೀವನದಲ್ಲಿ ತ್ರಿಮೂರ್ತಿಗಳು ಅಂತ ನೀವು ಮೂವರು. ನಿನ್ನಿಂದ ಮೊದಲನೆಯವನು ಬ್ರಹ್ಮ, ನಿನ್ನಿಂದ ಕೊನೆಯವನು ಈಶ್ವರ. ಬ್ರಹ್ಮ ಒಮ್ಮೆ ಪಂಚಮುಖನಾಗುವುದಕ್ಕೆ ಹೊರಟಿದ್ದನಂತೆ. ಆದರೆ ಹಾಗಾಗುವುದಕ್ಕೆ ಅವನ ಕರ್ಮ ಅವನನ್ನು ಬಿಡಲಿಲ್ಲ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಅವನದ್ದಾದಂತಹ ಐದನೇ ಶಿರವನ್ನು ಪರಮೇಶ್ವರ ತನ್ನ ಕೈಯಿಂದ ಚಿಗುಟಿದವಾಗ ಅವನು ಚತುರ್ಮುಖನಾಗಿಯೇ ಉಳಿದ. ಪರಮೇಶ್ವರ ಆ ಶಿರದ ಬಾಧೆಯಿಂದ ಭಿಕ್ಷಾಪಾತ್ರೆಯನ್ನು ಹಿಡಿದು ಲೋಕ ಲೋಕಗಳಲ್ಲಿ ಅಂಡಲೆದ. ಹಾಗಾದರೆ ಮಧ್ಯಮನಾಗಿರಲ್ಪಟ್ಟಂತಹ ನೀನೂ ಸಹ ಕರ್ಮದಿಂದ ಹೊರತಾಗಿ ಉಳಿಯುವುದಕ್ಕೆ ಸಾಧ್ಯವಾಗಲಿಲ್ಲ ನಿನ್ನಿಂದ. ಆದ ಕಾರಣ ನೀನು ಲಕ್ಷ್ಮೀಲೋಲನಾಗಿ ಶೇಷಶಾಯಿಯಾಗಿ ವೈಕುಂಠದಲ್ಲಿ ಬದುಕುವುದಕ್ಕೆ ನಿನ್ನ ಸಾಧ್ಯವಾಗದೆ ಅನೇಕ ವಿಧವಾದಂತಹ ಅವತಾರವನ್ನು ಎತ್ತಿದ್ದಿ ಅಂತ ನಾನು ಕೇಳಿಬಲ್ಲೆ. ರಾಮನಾಗಿ, ಪರಶುರಾಮನಾಗಿ ಮತ್ತು ಅನೇಕವಾದ ಅವತಾರಗಳನ್ನು ಹೊಂದಿ ಇಲ್ಲಿ ಪಡಬೇಕಾದಂತಹ ಪಾಡನ್ನು ಪಟ್ಟಿದ್ದಿ. ಇದೆಲ್ಲ ನನಗೆ ಸಮಸ್ಯೆಯಾಗಿರುವುದರಿಂದ ಈ ಕರ್ಮದ ವ್ಯಾಪ್ತಿಯಲ್ಲಿ ನೀನೂ ಸಹ ಸಿಲುಕಿಕೊಂಡಿದ್ದಿ. ಕರ್ಮ ನಿನ್ನನ್ನೂ ಸಹ ಬೆನ್ನಟ್ಟಿ ಬರ್ತಾ ಇದೆ, ಅದರ ಬಂಧನಕ್ಕೆ ನೀನು ಸಿಲುಕಿದ್ದೆ ಅಂತ ಆದಮೇಲೆ ಕೌರವನೋ ಅಥವಾ ಯುದ್ಧಕ್ಕೆ ಕಾರಣೀಭೂತರಾದಂತಹ ಇನ್ಯಾವುದೇ ವ್ಯಕ್ತಿಗಳನ್ನು ನಾವು ಆಕ್ಷೇಪಿಸಿ ಪ್ರಯೋಜನವೇನು? ಚತುರ್ದಶ ಭುವನವನ್ನೇ ಪೊರೆಯುವಂತಹ ವ್ಯಕ್ತಿ ನೀನು, ನಿನ್ನನ್ನೂ ಸಹ ಈ ಸೂತಸ್ಥಾನದವರೆಗೂ ಕರ್ಮ ಅಟ್ಟಿಕೊಂಡು ಬಂತಲ್ಲ. ಅದಕ್ಕಾಗಿ ಇದು ನನ್ನ ಪ್ರಶ್ನೆ, ಹೇಗೆ ಹೀಗೆ ಅಂತ.
ಗರುಡ ಧ್ವಜನದ ಕೇಳುತ್ತ ಗಂಗಾ ತರಳನ ನುಡಿಗಳನ್ನು, ಗರುಡ ಧ್ವಜನದ ಕೇಳುತ್ತ ಗಂಗಾ ತರಳನ ನುಡಿಗಳನ್ನು, ಗಂಗಾ ತರಳನ ನುಡಿಗಳನ್ನು, ದುರಿತಗಳು ಸಗಲ ಜಲದಲ್ಲಿ ಶರಣರ ಪೊರವುದೇ ಬಿರುದೆನ್ನ.
ಭೀಷ್ಮಾಚಾರ್ಯ, ನನಗೆ ನೀನು ತ್ರಿಮೂರ್ತಿಗಳ ಉದಾಹರಣೆಯನ್ನು ಕೊಡುತ್ತಿರುವೆಯಲ್ಲ, ಅದೇನೋ ಸತ್ಯ ಇರಬಹುದು.
ಕೃಷ್ಣ, ಹಾ, ಹ್ಮ್,
ಆದರೆ ನನ್ನ ತ್ರಿಮೂರ್ತಿಯ ತ್ರಿಮೂರ್ತಿಗಳ ಅವತಾರದಲ್ಲಿ ಯಾವುದೊಂದು ದೋಷವನ್ನೂ ನಾನು ಕಾಣಿಸಿಕೊಂಡಿಲ್ಲ.
ಹಾ, ಓಹೋ,
ಪುನರ್ಜನ್ಮವನ್ನು ತಾಳಿದಾಗಲೂ ನಾನು ಯಾವುದೇ ಕರ್ಮಕ್ಕಾಗಿ, ಹಿಂದಿನ ಜನ್ಮದ ಜನ್ಮದ ಕರ್ಮಕ್ಕಾಗಿ ನಾನು ಇಲ್ಲಿ ಅವತರಿಸಿದ್ದಿಲ್ಲ.
ಹಾ, ಹಾ, ಹ್ಮ್, ಓಹೋ,
ಹಾಗೆ ಹಾಗೆ ನೋಡಿದಾಗ ನನ್ನ ನಾನು ಕರ್ಮದಲ್ಲಿ ಯಾವುದನ್ನೂ ಭಾಗಿಯಾಗಲಿಲ್ಲ.
ಹಾ,
ಕರ್ಮವೇ ನನ್ನನ್ನು ಅಟ್ಟಿಕೊಂಡು ಬರುವ ಹಾಗಿಲ್ಲ. ಕರ್ಮದ ಬೆಂಗಾವಲಾಗಿ ಕರ್ಮವನ್ನು ರಕ್ಷಿಸುವುದಕ್ಕಾಗಿ ನಾನು ಅವತರಿಸಿದ್ದೇ ವಿನಃ ಕರ್ಮದಲ್ಲಿ ನನ್ನ ಯಾವ ಕೊಡುಗೆಯೂ ಇಲ್ಲ.
ಹ್ಮ್,
ಕರ್ಮವನ್ನು ನಾನು ಮಾಡಿಸ್ತೇನೆ ಸ್ವತಃ. ಅದಕ್ಕಾಗಿ ನಿಶ್ಚಲವಾದಂತಹ ಭಕ್ತಿಯಿಂದ ಈ ಭೂಲೋಕದಲ್ಲಿ ಯಾವರು ನನ್ನನ್ನು ಭಜಿಸ್ತಾರೆಯೋ ಅವರಿಗೆ ನನ್ನ ಕೊಡುಗೆ ಕೊಡಲೇಬೇಕಾದದ್ದು.
ಹಾ, ಹ್ಮ್, ಹ್ಮ್, ಹಾ, ಓಹೋ,
ಸದ್ಯ ಪಾಂಡವರು ನನ್ನ ಭಕ್ತರು, ಅವರಿಗೆ ನನ್ನದಾದಂತಹ ಒಂದು ರಕ್ಷಣೆ ಇದೆ.
ಹಾ,
ಶರಣರಕ್ಷಕ ಎನ್ನುವಂತಹ ಬಿರುದನ್ನು ನಾನು ಪೂರ್ತಿಗೊಳಿಸಿಕೊಳ್ಳಬೇಕಾದರೆ ಅವರನ್ನೂ ರಕ್ಷಿಸಲೇಬೇಕಾದದ್ದು.
ಹ್ಮ್, ಓಹೋ,
ಅವರ ಜೊತೆಗೆ ಸಾಧು ಸಜ್ಜನರನ್ನು ಸತ್ಪುರುಷರನ್ನು ರಕ್ಷಿಸುವುದು ನನ್ನ ಕರ್ತವ್ಯವಾಗಿದೆ.
ಹ್ಮ್,
ಆದ್ದರಿಂದಲೇ ನಾನು ಈ ಕಾರ್ಯವನ್ನು ಕೈಗೊಂಡಿದ್ದೇನೆ.
ಕೃಷ್ಣ,
ಅಂಬುಜಾಕ್ಷ ನಿನ್ನ ನಾನು, ಅಂಬುಜಾಕ್ಷ ನಿನ್ನ ನಾನು ನಂಬಿದನಲ್ಲವೇ ಬೇಳು, ನಿನ್ನ ನಂಬಿದನಲ್ಲವೇ ಬೇಳು. ಸಂಭ್ರಮದೊಳು ಎನ್ನ ತೊರೆದು, ಸಂಭ್ರಮದೊಳು ಎನ್ನ ತೊರೆದು ಬೆಂಬಲಗಾಗಿ ಗೆರೆವಗೆ. ಅಂಬುಜಾಕ್ಷ ನಿನ್ನ ನಾನು ನಂಬಿದನಲ್ಲವೇ ಬೇಳು.
ಕೃಷ್ಣ, ನಿನ್ನ ಸಹಾಯ ಹಸ್ತವನ್ನು ಪಡೆಯುವುದಕ್ಕೆ ಭಕ್ತಿಯೇ ಒಂದು ಸಾಧನ ಅಂತಾದರೆ, ಅದರ ಅಳತೆಯ ಮೇಲೆಯೇ ನೀನು ನಿನ್ನ ಭಕ್ತರನ್ನು ಪೊರೆಯುತ್ತೀಯ ಅಂತಾದರೆ, ನಾನು ಈವರೆಗೂ ಆರ್ಜಿಸಿಕೊಂಡು ಬಂದಂತಹ ನಿನ್ನ ಭಕ್ತಿ ಭಕ್ತಿತ್ವ ಅದರ ಅದನ್ನು ನಾನು ಪ್ರಶ್ನಿಸ್ತೇನೆ.
ಭೀಷ್ಮಾಚಾರ್ಯ, ಹಾಂ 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 ಓಹೋ
ಯಾಕೆಂದರೆ ನಾನೂ ಸಹ ನಿನ್ನನ್ನು ನಾನು ತಿಳಿದಂದಿನಿಂದಲೂ ಸಹ ಭಜಿಸುತ್ತಾ ಬಂದವನು, ಭಕ್ತರ ಸಾಲಿಗೆ ಸೇರಿದವನು.
ಹ್ಞೂ
ಆದರೆ ಈ ಯುದ್ಧದಂತಹ ಸಂದರ್ಭದಲ್ಲಿಯೂ ಸಹ ನನ್ನ ರಥದ ಮೇಲೆ ಸಾರಥಿಯಾಗಿ ನಿರ್ ಕಾರ್ಯನಿರ್ವಹಿಸದೆ ಪಾರ್ಥನ ರಥದಲ್ಲಿ ಕುಳಿತು ನಿನ್ನ ಕರಚಮತ್ಕಾರವನ್ನು ಪ್ರಕಟಿಸುತ್ತಿದ್ದೀಯ.
ಹ್ಞೂ ಹ್ಞೂ
ಹಾಗಾದರೆ ಭಕ್ತನಾದಂತಹ ನನ್ನ ನನಗೆ ಇಲ್ಲಿ ಭೇದ ಉಂಟಾಗಿದೆ ಅಂತ ನಾನು ಹೇಳಬಯಸ್ತೇನೆ.
ಹ್ಞೂ
ಆದ ಕಾರಣ ನೀನು ನನ್ನ ರಥದ ಮೇಲೆ ಕುಳಿತು ಸಾರಥ್ಯ ಮಾಡು ಬಾ, ನಾನು ಭಕ್ತನೇ ಹೌದು ನಿನಗೆ.
ಯಾಕೆ? ಓಹೋ ಭೀಷ್ಮಾಚಾರ್ಯ, ಧರ್ಮ ಅಧರ್ಮ ನೀನೇ ಹೇಳಿದ ಹಾಗೆ ನಾವು ಎರಡು ಅಳತೆಗೋಲಾಗಿ ಅಳೆಯುತ್ತೇವೆ.
ಕೃಷ್ಣ, ಹಾಂ ಹ್ಞೂ ಹಾಂ
ಧರ್ಮದ ಪಕ್ಷ ಒಂದು, ಅಧರ್ಮದ ಪಕ್ಷ ಇನ್ನೊಂದು.
ಹಾಂ
ನೀನು ಎಷ್ಟು ಹೇಳಿಕೊಂಡರೂ ನಾನು ಅದಕ್ಕೆ ಕೇಳುವ ಹಾಗಿಲ್ಲ.
ಓಹೋ ಹ್ಞೂ
ಧರ್ಮದ ಹೆಸರಿನಲ್ಲಿ ತಾನೊಬ್ಬ ಧರ್ಮವಂತ ಅಂತ ಹೇಳಿಕೊಳ್ಳುತ್ತಾ ಮೇಲ್ನೋಟಕ್ಕೆ ಸಾಬೀತುಪಡಿಸುವುದಕ್ಕೆ ಸಾಧ್ಯವಾಗದೆ ಅನೇಕ ಜನರು ಬಂದು ಹೋದದ್ದುಂಟು.
ಓಹೋ
ತಾನೊಬ್ಬ ಭೀಷ್ಮ ಭಕ್ತ ಅಂತ ಹೇಳಿಸಿಕೊಂಡರೆ ಅದು ಸತ್ಯ.
ಹ್ಞೂ
ಹಾಗಾದರೆ ನಿನ್ನನ್ನು ನಾನು ಭಕ್ತ ಅಂತ ಸ್ವೀಕಾರ ಮಾಡುವ ಹಾಗಿಲ್ಲ. ಯಾಕೆಂದರೆ ನೀನಿದ್ದಂತಹ ಯಾವುದೇ ಸ್ಥಳವನ್ನು ನಾನು ಗುರುತಿಸಲೇಬೇಕಾದದ್ದು.
ಹ್ಞೂ
ನೀನಿದ್ದದ್ದು ಯಾವುದು ಹೇಳು? ಆ ದುಷ್ಟ ಸುಯೋಧನಲ್ಲಿ ಕೂಡಿಕೊಂಡು ನೀನು ನಿನ್ನವರೇ ಆದಂತಹ ಪಾಂಡವರನ್ನು ಇರಿಯುವುದಕ್ಕೋ ತರಿಯುವುದಕ್ಕೋ ನೀನು ಬಂದವ.
ನಿಜ ಹಾಂ
ಹಾಗಾದರೆ ಆ ಭಕ್ತರ ಪಾಂಡವರ ಭಕ್ತರ ಸಾಲಿನಲ್ಲಿ ನಿನ್ನನ್ನು ನಾನು ಸೇರಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನಿನ ನಾನು ತೊಟ್ಟ ಹಾಗೆ ಪಾರ್ಥನಿಂದ ನಿನ್ನ ಹನನವೇ ನನ್ನ ಮುಖ್ಯ ಗುರಿಯಾದ ಕಾರಣ ಅದನ್ನೇ ನಾನು ಮುಂದುವರಿಸ್ತಾ ಇದ್ದೇನೆ.
ಹ್ಞೂ ನಾ
ದೇವದೇವ ಮುರಾರಿ ದೇವದೇವ ಮುರಾರಿ ನಿನ್ನನು ಸಾವಧಾನದಿ ಭಜಿಪ ಆದಡೆ.
ಕೃಷ್ಣ, ನನ್ನನ್ನು ನೀನು ಪ್ರಶ್ನಿಸ್ತೀ ಅಂತಾದರೆ, ನನ್ನನ್ನು ಕೊಲ್ಲಿಸುವುದೇ ನಿನ್ನ ಉದ್ದೇಶ ಅಂತ ಆದರೆ ನನ್ನ ಭಕ್ತಿಯನ್ನೇ ನಿನ್ನ ಪಣಕ್ಕಾಗಿ ಇಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಾನು ಯಾವಾಗ ಈ ಬುದ್ಧಿ ತಿಳಿದು ಪ್ರಪಂಚಕ್ಕೆ ಕಾಲಿಟ್ಟಿದ್ದೇನೋ ಅಂದಿನಿಂದ ವಾಸುದೇವಾತ್ಮಕವಾದಂತಹ ನಿನ್ನ ಮೂಲತತ್ವವನ್ನೇ ಆರಾಧಿಸಿಕೊಂಡು ಬಂದವನು ನಾನು.
ಹೋ ಹ್ಮ್
ಹಾಗಾಗಿ ಅದನ್ನೇ ಪಣವಾಗಿ ಇರಿಸಿದ್ದೇನೆ ಅಂತ ನಾನು ಹೇಳ್ತಾ ಇದ್ದೇನೆ. ನೀನು ಪಾರ್ಥನನ್ನು ಗೆಲ್ಲಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದರೆ ಇದುವರೆಗೆ ನಾನು ನಿನ್ನನ್ನು ಆರಾಧಿಸಿಕೊಂಡು ಬಂದದ್ದೇ ಹೌದಾದರೆ ನಿನ್ನ ರಥದಲ್ಲಿರುವಂತಹ ಆ ಪಾರ್ಥ ದೇವರಾಯನ ಸುತ, ಅವನನ್ನು ಖಂಡಿತ ಈ ಭೀಷ್ಮ ಗೆದ್ದೇ ಗೆಲ್ತಾನೆ.
ಓಹೋ ಹ್ಮ್ ಹ್ಮ್
ಇದು ನನ್ನ ಪ್ರತಿಜ್ಞೆ.
ಓಹೋ ಪಾರ್ಥ, ನಿನ್ನ ಮುತ್ತಜ್ಜನಾದಂತಹ ಭೀಷ್ಮಾಚಾರ್ಯರು ನಿನಗೆ ಸವಾಲೊಡ್ಡುತ್ತಾ ಇದ್ದಾರೆ, ಅದನ್ನು ಕೇಳಿದೆಯಲ್ಲ?
ಹಾ, ಹೌದು.
ನೀನು ಪ್ರತ್ಯಕ್ಷವಾಗಿ ಸ್ವರ್ಗವನ್ನೇ ಧರೆಗಿಳಿಸಿದ್ದೇನೆ, ಚಿತ್ರಸೇನ ಗಂಧರ್ವನನ್ನು ಗೆಲ್ಲಿಸಿದ್ದೇನೆ, ಮಾತೆಯ ಗಜನೋಹಿ ವ್ರತಕ್ಕಾಗಿ ಐರಾವತವನ್ನೇ ಧರೆಗಿಳಿಸಿದ್ದೇನೆ, ಕಾಂಡವ ದಹನವನ್ನು ಮಾಡಿದ್ದೇನೆ ಎನ್ನುವಂತಹ ಮಹಾಬಿರುದು ನೀನು ಉಳ್ಳವನಾದರೆ ನಿನ್ನಜ್ಜ ಕೊಡುತ್ತಿರುವಂತಹ ಸವಾಲನ್ನು ಎದುರಿಸಿ ನೋಡೋಣ.
ಹಾ,
ಕೇಳು ಕಮಲಾಂಬಕನ, ಕೇಳು ಕಮಲಾಂಬಕನ ಸೇತು ಹಿಮಾಲಯದ ಮಧ್ಯದಲ್ಲಿ ಬಾಹುಜೆ ಮೌಳಿರಂಜಿತ ಮಾದ ಕಮಲಾನ್ವಿತ ನದಿಸುತನೋ. ಆ
ಓ ಪರಮಾತ್ಮ, ನಿನ್ನ ಶ್ರೀಮುಖದಿಂದ ಹೊರಟಂತಹ ಮಾತುಗಳನ್ನು ಕೇಳಿ ನನ್ನ ಮೈ ಮನಸ್ಸುಗಳಲ್ಲಿ ಅಖಂಡವಾದಂತಹ ಯುದ್ಧೋತ್ಸಾಹ ಮೂಡ್ತಾ ಇದೆ.
ಪಾರ್ಥ, ಹ್ಮ್ ಓಹೋ
ಆದ್ದರಿಂದ ಮುತ್ತಜ್ಜನಿಗೆ ಪ್ರತಿಸ್ಪರ್ಧಿಯಾಗಿ ನಾನು ಸಹ ಪಂಥಾಹ್ವಾನವನ್ನು ಕೊಟ್ಟೇ ಯುದ್ಧ ಮಾಡ್ತೇನೆ.
ಹ್ಮ್
ಓ ಕಮಲಾಂಬಕ, ತನ್ನ ಅಖಂಡವಾದ ಪರಾಕ್ರಮದಿಂದ ಆ ಸೇತು ಹಿಮಾಲಯದ ಬುಡದಿಂದ ಉತ್ತರದ ತುದಿಯವರೆಗೂ ಹರಡಿರುವ ಈ ಭರತಖಂಡದ ಎಲ್ಲ ರಾಜರುಗಳನ್ನು ಮಣಿಸಿದ ಈ ಭೀಷ್ಮಾಚಾರ್ಯನನ್ನು ಇಂದಿನ ಯುದ್ಧದಲ್ಲಿ ನಾನು ಮಣಿಸವೇ ಹೋದರೆ ನಿನ್ನ ಭಕ್ತನಲ್ಲವೆಂದು ಪ್ರತಿಜ್ಞೆಗೈದು ಯುದ್ಧವನ್ನು ಮುಂದುವರಿಸುತ್ತೇನೆ.
ಹ್ಮ್ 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 ಹೋ ಹ್ಮ್ ಹ್ಮ್
ದುರದಿ ಪ್ರಜ್ಞಾನಿಂದೊಳೆನ ದುರದಿ ಪ್ರಜ್ಞಾನಿಂದೊಳೆನ ಶರದ ಪಾಂಡಿತ್ಯಗಳನ್ನು ಶರದ ಪಾಂಡಿತ್ಯಗಳನ್ನು ಪರಿ ಪರಿಯ ತೋರಿ ಪರಿ ಪರಿಯ ತೋರಿ ಕೀರ್ತಿ ಬಡವ ನೋಡಲ
ಅಜ್ಜ ಭೀಷ್ಮ, ಇಂದಿನ ಸಮರದಲ್ಲಿ ನಿನ್ನೆದುರು ಯುದ್ಧದ ನಾನಾ ಚಮತ್ಕಾರಗಳನ್ನು ತೋರಿಸಿ ಹೆಚ್ಚಿನ ಕೀರ್ತಿಗೆ ಪಾತ್ರನಾಗುತ್ತೇನೆ.
ಅರ್ಜುನ, ಹಾ ಹ್ಮ್ ಓಹೋ ಹ್ಮ್ ಹ್ಮ್ ಓಹೋ
ಆದ್ದರಿಂದ ಯುದ್ಧಕ್ಕೆ ಸನ್ನದ್ಧನಾಗು. ಇದೋ ಅಸ್ತ್ರವನ್ನು ಬಿಟ್ಟಿದ್ದೇನೆ.
ಅರ್ಜುನ,
ಎಲ್ಲ ಪೌತ್ರ ಅಸ್ತ್ರ ಎಲ್ಲ ಪೌತ್ರ ಅಸ್ತ್ರ ಕುಶಲವನ್ನು ನೋಡುವ ಕವಿಗುದು. ಎಲ್ಲ ಪೌತ್ರ ಅಸ್ತ್ರ ಕುಶಲವನ್ನು ನೋಡುವ ಕವಿಗುದು. ಧನ್ಯನಗನು ಗೆಲಿದ ಎನ್ನ ಕುಲದಿ ಶೂರನೋ. ಧನ್ಯನಗನು ಗೆಲಿದಾರನ ಕುಲದಿ ಶೂರನೋ.
ಅರ್ಜುನ, ಎಷ್ಟೆಂದ್ರೂ ನೀನು ನನ್ನ ಮೊಮ್ಮಗ, ಮಹಾ ಮಹಾ ಅಸ್ತ್ರಗಳನ್ನು ಸಂಪಾದಿಸಿದ್ದಿ ಅಂತ ನಾನು ಕೇಳಿದ್ದೇನೆ.
ಹಾ, ಹೌದು.
ನನ್ನ ಮೊಮ್ಮಗನಾದಂತಹ ನಿನ್ನ ಪರಾಕ್ರಮವನ್ನು ಪ್ರತ್ಯಕ್ಷವಾಗಿ ನೋಡುವಂತಹ ಮನಸ್ಸು ನನಗೂ ಇತ್ತು.
ಹಾ ಹಾ
ಆದರೆ ಇದು ಕೇವಲ ಪ್ರದರ್ಶನವಾಗಕೂಡದಲ್ಲ. ಹಾಗಿರುವುದರಿಂದ ನನ್ನ ಮೇಲೆ ನಿನ್ನ ಬಾಣವನ್ನು ಪ್ರಯೋಗಿಸಿ ನನ್ನನ್ನು ಗೆದ್ದಾಗ ಮಾತ್ರ ನೀನು ನನ್ನ ಮೊಮ್ಮಗ ಅಥವಾ ಕುಲದಲ್ಲಿ ಶೂರ ಅಂತ ನಾನು ಒಪ್ಪಿಕೊಳ್ತೇನೆ.
ಹಾ ಅಜ್ಜ ಅಜ್ಜ, ನನ್ನನ್ನು ಸಾಮಾನ್ಯ ಯೋಧನೆಂದು ಪರಿಗಣಿಸಬೇಡ.
ಅರ್ಜುನ, ಹ್ಮ್
ಪ್ರತ್ಯಕ್ಷ ಪರಮೇಶ್ವರನನ್ನು ಹೋರಾಡಿ ಪಾಶುಪತ ಅಸ್ತ್ರವನ್ನೇ ಪಡೆದುಕೊಂಡಿದ್ದೇನೆ.
ಹಾ ಹ್ಮ್
ಶ್ರೀಕೃಷ್ಣನು ಹೇಳಿದಂತೆ ನಾನು ಅಸಾಮಾನ್ಯ ಯೋಧನೇ ಹೌದು.
ಹಾ ಓಹೋ ಹ್ಮ್ ಹ್ಮ್ ಸನ್ನದ್ಧನಾಗಿದ್ದೇನೆ.
ಆದ್ದರಿಂದ ತಡ ಮಾಡುವುದಕ್ಕೆ ಯುದ್ಧಕ್ಕೆ ಸನ್ನದ್ಧನಾಗು. ಇದೋ ಅಸ್ತ್ರವನ್ನು ಪ್ರಯೋಗಿಸಿದ್ದೇನೆ.
ಬೇಡ
ಬೇಡ ಬೇಡ ಗರ್ವ ಬೇಡ ಬೇಡ ಗರ್ವ ಬಾಧ ಘಾಟಿ ಮೃಗದ ಭವನೇ
ಅರ್ಜುನ, ಇಷ್ಟಕ್ಕೆ ನೀನು ಗರ್ವ ಪಡಬೇಡ.
ಹಾ
ನಾನೂ ಸಹ ನನಗೆ ವಿದ್ಯೆಯನ್ನು ಕೊಟ್ಟಂತಹ ಗುರುಗಳನ್ನೇ ಒಂದು ಕಾಲದಲ್ಲಿ ತುಡುಕಿದ್ದೇನೆ ಹಾಗೂ ಅವರನ್ನು ಹಿಮ್ಮೆಟ್ಟಿಸಿ ವಿಜಯಶಾಲಿಯಾಗಿದ್ದೇನೆ.
ಹಾ ಹಾ
ಇಷ್ಟಕ್ಕೆ ನೀನು ಗರ್ವಪಟ್ಟರೆ ಇನ್ನು ನೀನು ಬೆಳೆಯಬೇಕಾದಂತಹ ವ್ಯಕ್ತಿತ್ವವುಳ್ಳವನು, ನಿನ್ನ ಬೆಳವಣಿಗೆ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಆ ಗರ್ವವನ್ನು ಪಡೆದೆ ನನ್ನ ಸಮ್ಮುಖಕ್ಕೆ ಯುದ್ಧಕ್ಕಾಗಿ ನಿಲ್ಲು. ನಿನ್ನ ಯಾವುದೇ ಭಾಷೆಗಳಿದ್ರೂ ಅದು ಬಾಲಭಾಷೆಗೆ ಸಂಬಂಧಪಟ್ಟದ್ದು ಅಂತ ನಾನು ತೀರ್ಮಾನಿಸ್ತೇನೆ.
ಹಾ
ಪ್ರತ್ಯಕ್ಷವಾಗಿ ನಮ್ಮ ಪರಾಕ್ರಮ ಪರೀಕ್ಷೆಯಾಗಿ ಒಂದು ನಿರ್ಣಯಕ್ಕೆ ಬರಬೇಕು ಅಂತಾದರೆ ಯುದ್ಧವೇ ಆಗಬೇಕು.
ಹೌದು.
ಆದ ಕಾರಣ ಇದೋ ನಿನ್ನ ಮೇಲೆ ಶಸ್ತ್ರಾಸ್ತ್ರವನ್ನು ಪ್ರಯೋಗಿಸ್ತೇನೆ ತಾಯಿ.
ಅದನ್ನು ಮಧ್ಯದಲ್ಲಿಯೇ ತುಂಡರಿಸಿದ್ದೇನೆ.
ಅರ್ಜುನ,
ಹಾ,
ನಿನ್ನ ಗೆಲುವಿನ ಮೂಲ ಎಲ್ಲಿ ಉಂಟು ಅಂತ ನನಗೆ ಗೊತ್ತಾಗಿದೆ.
ಹಾ
ಪಾರ್ಥ, ನಿನ್ನ ಗೆಲುವು ನಿನ್ನ ರಥದ ಮೇಲೆ ಕುಳಿತಿರಲ್ಪಟ್ಟಂತಹ ಸಾರಥಿಯಿಂದಲೇ ವಿನಃ ನಿನ್ನ ಚಾಕಚಕ್ಯತೆಯಿಂದ ಸರ್ವಥಾ ಅಲ್ಲ.
ಹಾ,
ಇದನ್ನು ನಾನು ಗ್ರಹಿಸಿದ್ದೇನೆ.
ಹಾ,
ನೀನೊಬ್ಬ ಮಹಾರಥಿ, ಸಾರಥಿಯನ್ನು ಕಾಯ್ದುಕೊಳ್ಳಬೇಕಾದಂತಹ ಅವಶ್ಯಕತೆ ನಿನಗಿದೆ. ಅಷ್ಟೇ ಅಲ್ಲ, ಆ ಯೋಗ್ಯತೆಯನ್ನು ಹೊಂದಿದವನು ಎನ್ನುವಂತಹ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ.
ಹೌದು. ಹಾ,
ನಾನು ಈಗ ಪ್ರಯೋಗಿಸಲ್ಪಡುವಂತಹ ಈ ಅಸಿರತ್ನ ಎನ್ನುವಂತಹ ಶರದಿಂದ ನೀನು ನಿನ್ನ ಸಾರಥಿಯನ್ನು ಕಾಯ್ದುಕೊಂಡು ನೋಡೋಣ. ಪ್ರಯೋಗಿಸಿದ್ದೇನೆ.
ಹಾ.
ಎಲ್ಲ ಭೀಷ್ಮ, ಇದೆಂತಹ ಅನ್ಯಾಯ, ಘೋರವಾದ ಅನ್ಯಾಯವನ್ನು ಎಸಗಿಬಿಟ್ಟೆ. ಪಾರ್ಥನ ರಥದ ಮೇಲೆ ಸೂತತ್ವವನ್ನು ವಹಿಸಿ ರಥಗಳನ್ನು ನಡೆಸುತ್ತಿರುವಂತಹ ಸಂದರ್ಭದಲ್ಲಿ ರಥಿಕನಾದ ನೀನು ನನ್ನ ಹಣೆಗೆ ಬಾಣ ಹೊಡೆದಿದ್ದೀಯ. ಇದು ನಿನ್ನದು ನ್ಯಾಯವೇ? ಇದು ಯಾರಾದರೂ ಮಾಡಬಹುದೇ? ಇದು ನಿನ್ನ ಯೋಗ್ಯತೆಯ ಘನವಾದ ಕಾರ್ಯವೇ? ಆದ್ದರಿಂದ ಧರ್ಮ ಅಂತ ಹೇಳಿಕೊಳ್ಳುವ ನಿನ್ನನ್ನು ನಾನು ಇಲ್ಲಿ ಉಳಿಸುವ ಹಾಗಿಲ್ಲ. ಇದೋ ನೋಡು, ಕೈಯಲ್ಲಿ ಚಕ್ರವನ್ನು ಧಾರಣ ಮಾಡಿದ್ದೇನೆ. ಕೈಯಲ್ಲಿ ಹಿಡಿದಿರುವಂತಹ ಚಕ್ರದಿಂದ ನಿನ್ನ ಶಿರಸ್ಸನ್ನು ತುಂಡರಿಸುತ್ತೇನೆ ನೋಡು.
ದುರಿತವನದ ಲಕ್ಷ್ಮೀ ವರ ಮುಕುಂದ ಮುರಾರಿ ಜಯ ಜಯವನು ಜಲಗಿ ಮಗುಳತ್ತ ಚುದರ ಮೃದುಗರವ ಪಿಡಿದಂದ ಶ್ರೀ ಮನೋಹರ ಸ್ವಾಮಿ ಪರಗೋ ಪ್ರೇಮದೋಳನ್ನಯ ಮಾತಳದೇಸಬೇಕು ಎನ್ನಯ ಕಂಠವ ಇರಿಯಲು ಚಕ್ರವ ಚಿನ್ಮಯ ನೀನೇ ಪಿಡಿದಿಯೆಯ. ಎನ್ನಯ ಚಕ್ರವ ಎಲ್ಲಾಯ್ತು ಚಕ್ರವ ಕಳುಗೆ ಎನ್ನಯ ರೋಮವ ಕದೀದರ ನಾನು ಶರಣನೆ ನಿನಗೆ ಶ್ರೀ ಮನೋಹರ ಸ್ವಾಮಿ ಪರಾಗ.
ದುರಿತ ಕಾನನ ದಾವಾಗ್ನಿ ಓ ಕೇಶವ, ಇದೋ ಎರಡೂ ಕೈಗಳನ್ನು ಮುಗಿದು ನಿನಗೆ ಶರಣು ಬಂದಿದ್ದೇನೆ ನಾನು. ಆದ್ದರಿಂದ ನಿನ್ನದ್ದಾದಂತಹ ಈ ಭೀಕರ ಸ್ವರೂಪವನ್ನು ಶಾಂತಗೊಳಿಸು. ಆ ಶ್ರೀ ಮನೋಹರ ಮೂರ್ತಿಯನ್ನು ನನ್ನ ಮುಂದೆ ಪ್ರತಿಷ್ಠಾಪಿಸುವಂತ ನಿನ್ನಲ್ಲಿ ಬೇಡ್ತಾ ಇದ್ದೇನೆ. ಏನು, ಕೈಯಲ್ಲಿ ಚಕ್ರವನ್ನು ಧಾರಣ ಮಾಡಿ ರಥದಿಂದ ಜಿಗಿದು ಕೊರಳನ್ನು ತರೀತೇನೆ ಅಂತ ಮುಂದೆ ಬರ್ತಾ ಇದ್ದೀಯಲ್ಲ ಕೃಷ್ಣ, ಇದೆಂತಹ ರೂಪ? ನನ್ನ ಮಾತನ್ನು ಸ್ವಲ್ಪ ಕೇಳು ಕೃಷ್ಣ. ನೀನು ಕಡಿಯುವುದಕ್ಕೆ ಹೊರಟಂತಹ ನನ್ನ ಕೊರಳನ್ನು ಇಟ್ಟುಕೊಳ್ಳುವುದಕ್ಕಾಗಿ ನಾನು ಸರ್ವಥಾ ಪ್ರಯತ್ನ ಮಾಡುವುದಿಲ್ಲ. ಯಾಕೆಂದರೆ ನಾನು ಈಗ ಪ್ರತ್ಯಕ್ಷದಲ್ಲಿ ನೋಡ್ತಾ ಇರುವಂತಹ ಈ ದುರ್ಧರ ಘಟನೆಗಳೆಲ್ಲ ಏನು? ನನ್ನ ಮೊಮ್ಮಕ್ಕಳೇ ಆದಂತಹ ಈ ಕೌರವ ಪಾಂಡವರು ನಾನು ಯಾವುದನ್ನು ತ್ಯಾಜ್ಯ ಮಾಡಿದ್ದಾನೋ ಅಂತಹ ರಾಜ್ಯವನ್ನು ಪ್ರಧಾನವಾಗಿ ಇಟ್ಟುಕೊಂಡು ತಮ್ಮ ತಮ್ಮಲ್ಲಿಯೇ ಹೊಯ್ದಾಡಿ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾನು ಇನ್ನೂ ಏನನ್ನು ನೋಡುವುದಕ್ಕಾಗಿ ಬದುಕಿರಬೇಕು? ಆದ ಕಾರಣ ಕೃಷ್ಣ, ದುಷ್ಟ ಮರ್ದನಕ್ಕಾಗಿ ಹಿಡಿದಂತಹ ಚಕ್ರ ನಿನ್ನದ್ದು. ಇದನ್ನು ನೋಡಿದವಾಗ ಮಾತ್ರ ನನಗೆ ನಗ ಬರ್ತಾ ಉಂಟು. ಆಗಿರುವುದರಿಂದ ನೀನು ದುಷ್ಟ ಮರ್ದನಕ್ಕಾಗಿಯೇ ಬಳಸುವಂತಹ ಈ ಚಕ್ರದಿಂದ ತನ್ನದ್ದಾಗಿರಲ್ಪಟ್ಟಂತಹ ಕಾರ್ಯವನ್ನು ಸಾಧಿಸ್ತೇನೆ ಅಂತ, ಭೀಷ್ಮನನ್ನು ಕೊಲ್ತೇನೆ ಅಂತ ಹೊರಟ್ರೆ ಇದರಿಂದ ದುಷ್ಟ ಮರ್ದನವಾಗ್ತದೆಯೇ ಸ್ವಾಮಿ? ಖಂಡಿತ ಆಗ್ಲಿಕ್ಕಿಲ್ಲ. ಹಾಗೊಮ್ಮೆ ನಾನು ನಿನ್ನ ಚಕ್ರದಿಂದ ಮಡಿದೆ ಅಂತಾದ್ರೆ ನಾನು ನಿನ್ನ ಭಕ್ತನು ಅಂತ ಆಗುವುದಕ್ಕೆ ಸಾಧ್ಯವೇ? ಅದೂ ಸಾಧ್ಯವಿಲ್ಲ. ನೋಡೋಣ, ನಿನ್ನ ಚಕ್ರವನ್ನು ನನ್ನ ಮೇಲೆ ಪ್ರಯೋಗಿಸು. ನನ್ನ ಕಂಠವನ್ನರಿಯುವುದಲ್ಲ, ನನ್ನ ಒಂದು ಕೂದಲನ್ನು ಕೊಂಕಿಸಿದ್ರು ನಾನು ನಿನ್ನ ಭಕ್ತನಲ್ಲ. ಪ್ರಯೋಗಿಸು ನೋಡೋಣ ಚಕ್ರವನ್ನು.
ಓಹೋ, ಹೇಳುತ್ತಿದ್ದಾನೆ ಭೀಷ್ಮ ತನ್ನ ಮೇಲೆ ಚಕ್ರವನ್ನ ಪ್ರಯೋಗ ಮಾಡುವಂತ. ಆದರೆ ಸಾಧ್ಯವಿದ್ದದ್ದೇ? ಇಚ್ಛಾಮರಣಿಯಾದಂತಹ ಈತನನ್ನ ಚಕ್ರದಿಂದ ಕೊಲ್ಲುವುದಕ್ಕೆ ಸಾಧ್ಯವೇ? ಆದ್ದರಿಂದ ಬೇರೆ ದಾರಿಯನ್ನೇ ಹುಡುಕೋಣ. ಪಾರ್ಥ, ನಿನ್ನ ಇದನ್ನು ಮುಂದುವರಿಸು.
ಅರ್ಜುನ, ಮತ್ತೆ ಯುದ್ಧವಾಗ್ಲಿ. ಇದೋ
ಸಮಬಲರೆಂದು ತೋರಿ ತಿಂಡಿಗೆ ಸಾಕು, ಸಮಬಲರೆಂದು ತೋರಿ ತಿಂಡಿಗೆ ಸಾಕು. ತರಣಿ ಅತ್ತಗೆ ಹೋದನು, ತರಣಿ ಅತ್ತಗೆ ಹೋದನು, ತರಣಿ ಅತ್ತಗೆ ಹೋದನು. ಸಮಬಲರೆಂದು ತೋರಿ ತಿಂಡಿಗೆ ಸಾಕು, ತರಣಿ ಅತ್ತಗೆ ಹೋದನು.
ಕೃಷ್ಣ, ನಾವು ಈ ಕರ್ತರು ನಿನ್ನನ್ನೇ ಆಧಾರವಾಗಿಟ್ಟುಕೊಂಡು ಪ್ರತಿಜ್ಞೆ ಮಾಡಿದ್ದೇವೆ.
ಹ್ಮ್ ಓ
ನಿರ್ಣಾಯಕನಾಗಿ ನೀನು ನಮ್ಮಿಬ್ಬರ ಯುದ್ಧವನ್ನು ನಿಂತು ನೋಡಿದ್ದೀಯ.
ಹ್ಮ್
ಹಾಗಿದ್ರೆ ಇದರಲ್ಲಿ ಗೆದ್ದವರು ಯಾರು ಎಂದು ತೀರ್ಮಾನವನ್ನು ಹೇಳಬೇಕಾಗ್ತದೆ ನೀನು ಈಗ.
ಭೀಷ್ಮಾಚಾರ್ಯ, ಇಲ್ಲಿ ನಿರ್ಣಯವನ್ನು ಕೊಡುವುದು ಇಬ್ಬ ಇಬ್ಬಾಗವಾಗಿ ಕೊಡ್ತೇವೆ ನಾವು.
ಕೃಷ್ಣ,
ಯಾಕೆಂದ್ರೆ ನೀನೊಬ್ಬ ರಥಿಕ, ಪಾರ್ಥನೊಬ್ಬ ರಥಿಕ ಅಂದಾವಾಗ ಇಬ್ಬರಿಗೂ ಸೋಲಾಗಿದೆ ಅಂತ ನಾನು ತೀರ್ಮಾನವಾಗಿ ಹೇಳ್ತೇನೆ.
ಯಾಕೆ? ಹೌದು,
ಯಾಕೆಂದ್ರೆ ನಿನ್ನ ಬಿಲ್ಲು ಪಾರ್ಥನ ರಥದಲ್ಲಿ ಕುಳಿತು ನಾನು ಸಾರಥ್ಯವನ್ನು ಮಾಡಿ ನೋಡುತ್ತಿರುವಂತೆ ಇಕ್ಕಡಿಯಾಗಿ ಬಿದ್ದಿದೆ.
ಹಾ ಹಾ ನಿಜ,
ಹಾಗಾದರೆ ಪಾರ್ಥನನ್ನ ರಥದಲ್ಲಿ ಮೂರ್ಛೆ ಹೋಗಿ ಬಿದ್ದಿದ್ದಾನೆ.
ಸತ್ಯ, ಹಾ
ಹಾಗಾಗಿ ಇಲ್ಲಿ ಒಬ್ಬರು ಗೆದ್ದಿದ್ದೀರಿ ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಓಹೋ
ನನಗೀಗ ಇಲ್ಲಿ ತೋರಿದ್ದೇನು, ಇಬ್ಬರೂ ಸರಿಸಮಬಲರು ಅಂತ ನಾನು ತೀರ್ಮಾನಿಸ್ತೇನೆ.
ಹಾ ಹ್ಮ್ ಓಹೋ
ಆದ್ದರಿಂದ ಇಂದಿನ ಈ ಯುದ್ಧಕ್ಕೆ ಇಲ್ಲಿಗೆ ವಿರಾಮ ಮಾಡಿ ನಾಳಿನ ಸೂರ್ಯಾಸ್ತಮಾನಕ್ಕೆ ಪುನಃ ನಾವು ಆರಂಭಿಸೋಣ.
ಹಾ ಹಾ
ಆದ್ದರಿಂದ ನಮ್ಮ ಶಿಬಿರಕ್ಕಾಗಿ ಪ್ರಯಾಣ ಮಾಡೋಣ.
ಹೌದು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನೋದರ ಬಂಧುರ. ಜೈ ಕಲಿ ಮನೋಹರ ಕರುಣ ಪಾರ ಒಲಿಸುವರವ ದತ್ತಾತ್ರೇಯ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ಜಲದೊಳು ಬರೆಯುವ ಯಂಗುಜ ಕರುಣಾದಿ ಭಕ್ತರ ಮನಮಗ ಚರಣ ಪಂಕಜ ಆರತಿ ಎತ್ತಿರೆ, ಆರತಿ ಬೆಳಗಿರೆ, ಆರತಿ ಎತ್ತಿರೆ ಗಜಮುಖ ನಾಗಗಣಪತಿಗೆ. ನಿನ್ನ ನಿನ್ನ.